ನೋಡ್ತಾ ಇದ್ದೀರಲ್ವಾ, ಇಲ್ಲಿ ಯಾಕೆ ಹೊಳಿತಾ ಇದೆ? ಇಲ್ಲಿಯೂ ಆಗತ್ತಾ ಹೈಲೈಟಿಂಗ್? ಇಲ್ಲಿ ಗ್ಲಾಸ್ ಸ್ಕಿನ್ ಅಂದ್ರೆ ಏನು? ಇದು ಎಲ್ಲರಿಗೂ ಸಿಗತ್ತಾ? ಸಿಗತ್ತೆ. ಪಾರ್ಲರ್ಗೆ ಹೋಗಿ ಸಾವಿರಾರು ರೂಪಾಯಿ ಖರ್ಚು ಮಾಡಿದ್ರೆ ಇನ್ಸ್ಟೆಂಟ್ ಆಗಿ ಸಿಗತ್ತೆ. ಡರ್ಮಟಾಲಜಿಸ್ಟ್ ಹತ್ರ ಹೋದ್ರೂ 5 to 4 ಸೆಷನ್ಸಲ್ಲಿ ಸಾವಿರಾರು ರೂಪಾಯಿ ತಗೊಂಡು ಅವರು ಮಾಡ್ಕೊಡ್ತಾರೆ, ಇನ್ಸ್ಟೆಂಟ್ ಆಗಿ ಸಿಗತ್ತೆ. ಅದ್ರ ಜೊತೆ ಫ್ರೀಯಾಗಿ ಒಂದು ಬೋನಸ್ ಆಗಿ ಸೈಡ್ ಎಫೆಕ್ಟ್ಸ್ ಕೂಡ ಸಿಗತ್ತೆ, ಫ್ರೀಯಾಗೆ ಸಿಗತ್ತೆ. Redness, rashes, permanent skin damage, skin blackening ವಗೇರ ವಗೇರ. ಇದ್ಯಾವುದೂ ಸೈಡ್ ಎಫೆಕ್ಟ್ಸ್ ಆಗಲ್ದಂಗೆ, ಈ ರೀತಿಯಾದಂಥ ಸೈಡ್ ಎಫೆಕ್ಟ್ಸ್ ಏನೂ ಇಲ್ದಂಗೆ ನೀವು ಗ್ಲಾಸ್ ಸ್ಕಿನ್ನನ್ನು ಅಚೀವ್ ಮಾಡ್ಬೋದಾ? 100% ಮಾಡ್ಬೋದು. ಈ ರೀತಿಯಾದಂಥ ಸೈಡ್ ಎಫೆಕ್ಟ್ಸ್ ಆಗೋದು ಬೇಡ, ದುಡ್ಡು ಖರ್ಚಾಗೋದು ಬೇಡ ಅಂದರೆ ನಾನು ಹೇಳ್ಕೊಡ್ತಿರೋ ಈ DIY ರೆಮಿಡಿನ ನೀವು ಬರೀ 7 ದಿನ ಮಾಡಿದರೆ ಸಾಕು. ನೀವೇ ಇಷ್ಟಪಡೋಂಥ ಗ್ಲಾಸ್ ಸ್ಕಿನ್ನನ್ನು ನೀವು ಮನೆಯಲ್ಲೇ ಸಿಂಪಲ್ ಆಗಿ ಅಚೀವ್ ಮಾಡ್ಬೋದು ಕಣ್ರಿ. ಬರೀ 7 ದಿನ ಅಷ್ಟೇ ಇದನ್ನ ಮಾಡಬೇಕು. ಆಮೇಲೆ ನೋಡಿ ಮ್ಯಾಜಿಕ್. ನಿಮಗೆ ಗ್ಲಾಸ್ ಸ್ಕಿನ್ ಸಿಕ್ಕಿಲ್ಲ ಅಂದ್ರೆ ಬಂದು ಬರ್ದು ಬಿಡಿ. ಅರೆ ನೀವಂತೂ ಸುಳ್ಳು ಹೇಳಿದ್ರಲ್ಲ ನಾನು, ಆಹಾ ಬರೆಯಕ್ಕಾಗೋದಿಲ್ಲ, ಚಾನ್ಸೇ ಇಲ್ಲ. ಅಷ್ಟು ಗ್ಯಾರಂಟಿಯಿಂದ ಹೇಳ್ತಿದ್ದೀನಿ. ನಿಮ್ಮ ಪೋರ್ಸ್ನ ಮಿನಿಮೈಸ್ ಮಾಡಿ ನಿಮ್ಮ ಸ್ಕಿನ್ ಟೆಕ್ಸ್ಚರನ್ನ ಎಕ್ದಮ್ ಇಂಪ್ರೂವ್ ಮಾಡಿಬಿಡುತ್ತೆ. ನಿಮ್ಮ ಸ್ಕಿನ್ ಫೈನೆಸ್ಟ್ ಸ್ಕಿನ್ ಅನ್ನ ಹೊರಗಡೆ ಇದು ತಗೊಂಡ್ ಬರತ್ತೆ. Take this a challenge. ಬರೀ 7 ದಿನ ಅಷ್ಟೇ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel Anu's beauty bliss. ನೀವೇನಾದರೂ ಮೊದಲ ಬಾರಿಗೆ ನನ್ನ ಚಾನೆಲನ್ನು ವಿಸಿಟ್ ಮಾಡಿದ್ರೆ, ಫಸ್ಟ್ ಟೈಮ್ ನನ್ನ ವಿಡಿಯೋಸ್ ಏನಾದರೂ ನೋಡ್ತಾ ಇದ್ರೆ ಚಾನಲನ್ನು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇದೇ ರೀತಿಯ ಸ್ಕಿನ್ ಆ್ಯಂಡ್ ಹೇರ್ ರಿಲೇಟೆಡ್ ವಿಡಿಯೋಸ್ನ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ಅದ್ರ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕೂಡ ಕ್ಲಿಕ್ ಮಾಡಿ. ನಾನು ಹಾಕುವಂಥ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಮೊಬೈಲ್ಗೆನೆ ಮೊದಲು ಬಂದು ತಲುಪತ್ತೆ. ಸೊ ಅದರ ಬೆನಿಫಿಟ್ನ ಕೂಡ ನೀವು ಬೇಗ ಪಡ್ಕೊಳ್ಬೋದು. ವಿಡಿಯೋ ಮಧ್ಯದಲ್ಲಿ ಒಂದು ಬೋನಸ್ ಟಿಪ್ ಕೂಡ ಸಿಗತ್ತೆ. ಮೂಗ್ ಹತ್ರ, ಇಲ್ಲಿ ಬಾಯಿ ಹತ್ರ ಕಪ್ಪಾಗಿರೋರ್ಗೆ ಒಂದು ಬೋನಸ್ ಟಿಪ್ ಕೂಡ ಸಿಗತ್ತೆ. ಸೊ ವಿಡಿಯೋನ ಸ್ಕಿಪ್ ಮಾಡಲ್ದಂಗೆ ನೋಡಿ, ಕೇಳಿಸ್ಕೊಳ್ಳಿ, ತಿಳ್ಕೊಳ್ಳಿ, ಮತ್ತೆ ಎಲ್ಲಾ ಬ್ಯೂಟಿಫುಲ್ ಗ್ಲಾಸ್ ಸ್ಕಿನ್ ಅನ್ನ ರಿಸಲ್ಟ್ ನಿಮ್ದಾಗಿಸ್ಕೊಳ್ಳಿ.
ಇವತ್ತಿನ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಾ ಇದ್ದೀನಿ ಒಂದು ಮ್ಯಾಜಿಕಲ್ ರೆಮಿಡಿ. ಇದನ್ನ ಬರೀ 7 ದಿನ ಮಾಡಿದ್ರೆ ಸಾಕು, ನಿಮ್ಮ ಸ್ಕಿನ್ ಗ್ಲಾಸ್ ಸ್ಕಿನ್ ಆಗಿ ಟ್ರಾನ್ಸ್ಫಾರ್ಮ್ ಆಗ್ಬಿಡತ್ತೆ. ಲಿಟ್ರಲಿ ಇದೊಂದು ಮ್ಯಾಜಿಕ್. ಇದನ್ನ ಎಲ್ಲರೂ ಟ್ರೈ ಮಾಡ್ಬೋದು. ಸಣ್ಣ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರವರೆಗೂ ಇದನ್ನ ಟ್ರೈ ಮಾಡ್ಬೋದು. ಇನ್ನೇನು ಮದುವೆ ಸೀಸನ್ನು ಬಂತು, ಯಾವ ಪಾರ್ಲರ್ಗೂ ಹೋಗದೆ, ಯಾವ ಡರ್ಮಟಾಲಜಿಸ್ಟ್ ಹತ್ರನೂ ಹೋಗದೆ ನಿಮ್ಮ ಸ್ಕಿನ್ ಅನ್ನ ಪಿಗ್ಮೆಂಟೇಶನ್ ಆಗಿರ್ಲಿ, ಕಲೆಗಳಾಗಿರ್ಲಿ, ಎಲ್ಲವನ್ನ ಇದು ಅಡ್ರೆಸ್ ಮಾಡುತ್ತೆ. ಈ ರೆಮಿಡಿನ ನೀವು ಟ್ರೈ ಮಾಡಿದ 7 ಡೇಸ್ ಬಿಫೋರ್ ನೀವು ಒಂದು ಫೋಟೋನ ಕ್ಲಿಕ್ ಮಾಡಿ ಇಟ್ಕೊಳ್ಳಿ. ಅದಾದ್ಮೇಲೆ 7 ಡೇಸ್ ಆದ್ಮೇಲೆ ಒಂದು ಫೋಟೋನ ಕ್ಲಿಕ್ ಮಾಡಿ, ಅದಕ್ಕೆ ಇದಕ್ಕೆ ಟ್ಯಾಲಿ ಮಾಡಿ ನೋಡಿ ನೀವು ಎಷ್ಟು ಡಿಫ್ರೆನ್ಸ್ ಇದೆ, ನಿಮಗೆ ರಿಸಲ್ಟ್ ಗೊತ್ತಾಗ್ಬಿಡತ್ತೆ. ಅಷ್ಟು ಗ್ಯಾರಂಟಿಯಿಂದ ಹೇಳ್ತೀನಿ, ಈ ರೆಮಿಡಿ 100% ವರ್ಕ್ ಆಗೇ ಆಗತ್ತೆ, ಎಲ್ಲರಿಗೂ ವರ್ಕ್ ಆಗತ್ತೆ. ಸ್ಪೆಸಿಫಿಕ್ ಸ್ಕಿನ್ ಟೈಪ್ಸ್ ಅನ್ನೋ ಯಾವುದೇ ಒಂದು ರೂಲ್ಸ್ ಇಲ್ಲ, ಎಲ್ಲಾ ಸ್ಕಿನ್ ಟೈಪ್ಸ್ ವರ್ಗೂ ಇದು 100% ವರ್ಕ್ ಆಗೇ ಆಗತ್ತೆ. ನಾವು ಈ DIY ರೆಮಿಡಿನ ರೆಡಿ ಮಾಡೋದಕ್ಕೆ ಫಸ್ಟ್ ಇಂಗ್ರೀಡಿಯೆಂಟ್ ಬೇಕು ನಮಗೆ ಕೆಂಪು ಬೇಳೆ. ಕೇಸರಿ ಬೇಳೆ ಅಂತಾರೆ, ಕೆಂಪು ಬೇಳೆ ಅಂತಾರೆ. ನನಗೆ ಗೊತ್ತಿರೋಂಥ ಹೆಸರಂದ್ರೆ ಮಸೂರು ದಾಲ್. ಬಟ್ ನಿಮ್ ಕಡೆ ಏನಂತಾರೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. 2 ಚಮಚೆ ಮಸೂರ್ ದಾಲ್ ಪೌಡರ್ನ ಹಾಕಿ, ಚಿಟಿಕೆಯಷ್ಟು, ಒಂದು ಚಿಟಿಕೆಯಷ್ಟು ಕಸ್ತೂರಿ ಅರಿಶಿನ, ಒಂದು ಚಿಟಿಕೆಯಷ್ಟು ಕಸ್ತೂರಿ ಅರಿಶಿನ ಹಾಕಿ, ಆ್ಯಂಡ್ 1 ಸ್ಪೂನ್ ಹನಿ, ಆ್ಯಂಡ್ ಇದಕ್ಕೆ 1 ವಿಟಮಿನ್ ಇ ಕ್ಯಾಪ್ಸೂಲನ್ನು ಹಾಕಿ, ಆ್ಯಂಡ್ ಇದಕ್ಕೆ 2 ಚಮಚೆ ಗಟ್ಟಿ ಮೊಸರನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತೆ ನಿಮಗೆ ಕನ್ಸಿಸ್ಟೆನ್ಸಿ ಏನಾದರೂ ಗಟ್ಟಿ ಆಯಿತು ಅಂದರೆ ಮತ್ತೆ ಇನ್ನೊಂದು ಸ್ಪೂನ್ ಕೂಡ ನೀವು ಮೊಸರನ್ನ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳಿ. 3 ಸ್ಪೂನ್ಸ್ ಆಫ್ ಮೊಸರನ್ನ ಬಳಸಿದ್ದೀನಿ. ಚೆನ್ನಾಗಿ ಕಲಿಸ್ಕೊಂಡು ಫೈನ್ ಪೇಸ್ಟ್ ಆಗಿ ರೆಡಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದನ್ನ ಹೇಗೆ ಅಪ್ಲೈ ಮಾಡೋದು ಅಂತ ಹೇಳ್ತೀನಿ, ಸರಿಯಾಗಿ ಕೇಳಿಸ್ಕೊಳ್ಳಿ. ಫಸ್ಟ್ ಒಂದು ಥಿನ್ ಲೇಯರ್ನ ಅಪ್ಲೈ ಮಾಡಿ. ಅದನ್ನ ಸ್ವಲ್ಪ ತಗೊಂಡು ಸರ್ಕ್ಯುಲರ್ ಮೋಷನ್ ಅಲ್ಲಿ ನೀಟಾಗಿ ಹಚ್ಕೊಳ್ತಾ ಬನ್ನಿ. ಎಲ್ಲಾ ಕಡೆನೂ ನೀಟಾಗಿ ಹಚ್ಕೊಳ್ಳಿ. ಫೇಸ್ನ ಎಲ್ಲಾ ಕಡೆ ಹಚ್ಕೊಂಡಾದ್ಮೇಲೆ ಕತ್ ಹತ್ರ ಈ ಕಡೆಗೆ ಎಲ್ಲಾ ಕಡೆ ನೀಟಾಗಿ ಹಚ್ಕೊಂಡು ಥಿನ್ ಲೇಯರ್ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ.
ಆ ಒಂದೊಂದು ಸೆಲ್ಗೂ ನೀವು ಡೆಲಿವರ್ ಮಾಡ್ಬೇಕು. ಅದನ್ನ ಒಂದೊಂದು ಸೆಲ್ಗೂ ಅದನ್ನ ಉಣಿಸ್ಬೇಕು. ನೀಟಾಗಿ ಮಸಾಜ್ ಮಾಡ್ಕೊಳ್ಳಿ. ಎಷ್ಟು ಚೆನ್ನಾಗಿ ಮಸಾಜ್ ಮಾಡ್ಕೋತಿರಲ್ಲ ಅಷ್ಟೇ ಅದು ಒಳಗಡೆ ಪೆನಿಟ್ರೇಟ್ ಆಗತ್ತೆ. ನಮ್ಮ ಸ್ಕಿನ್ ಅನ್ನ ಲಿಪಿಡ್ ಲೇಯರ್ನ ಥ್ರೂ ಪೆನಿಟ್ರೇಟ್ ಆಗಿ ನಮ್ಮ ಸ್ಕಿನ್ ಅನ್ನ ಒಳಗಡೆಯಿಂದ ಹೀಲ್ ಮಾಡೋದಕ್ಕೆ ಹೆಲ್ಪ್ ಆಗತ್ತೆ. ಎಲ್ಲೆಲ್ಲಿ ನಿಮಗೆ ಡಾರ್ಕ್ನಿಂಗ್ ಇದೆ ಅಥವಾ ಪಿಂಪಲ್ ಮಾರ್ಕ್ಸ್ ಇದೆ ಅಲ್ಲಲ್ಲಿ ಜಾಸ್ತಿನೇ, ಸ್ವಲ್ಪ ಜಾಸ್ತಿನೇ ಕಾನ್ಸಂಟ್ರೇಟ್ ಮಾಡಿ. ಅಲ್ಲಿ ಸ್ವಲ್ಪ ಜಾಸ್ತಿ ಹೊತ್ತನೆ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ತಾ ಬನ್ನಿ. ಈಗ ಬೋನಸ್ ಟಿಪ್ ಕಡೆ ಬರೋಣ. ನಾನ್ ನೋಡ್ತಿರೋ ಹಾಗೆ ಬಹಳಷ್ಟು ಜನರನ್ನ ನಾನು ನೋಡಿದೀನಿ, ಮೂಗ್ ಹತ್ರ, ಬಾಯಿ ಹತ್ರ ಅಷ್ಟೇ ಜಾಸ್ತಿ ಕಪ್ಪಗಿರತ್ತೆ. ಏನಾದ್ರೂ ವಿಟಮಿನ್ಸ್ ಡಿಫಿಷಿಯನ್ಸಿ ಇದ್ರೂ ಕೂಡ ಹಾಗಾಗತ್ತೆ. ಏನೂ ವಿಟಮಿನ್ಸ್ ಡಿಫಿಷಿಯನ್ಸಿ ಇಲ್ಲ ಅಂದ್ರೆ ಇದನ್ನ ಒಂದ್ ಸರ್ತಿ ಟ್ರೈ ಮಾಡಿ ನೋಡಿ. ಫೇಸ್ ವಾಶ್ ಅನ್ನ ಮಾಡ್ಕೊಳ್ತಾ ಇರುವಾಗ ನೀವು ಜಾಸ್ತಿ ಅಲ್ಲೇ ಕಾನ್ಸಂಟ್ರೇಟ್ ಮಾಡಬೇಕು. ಅಲ್ಲಿ ಒಂದ್ 2 ನಿಮಿಷ ಹೆಚ್ಚಿಗೆ ಮಸಾಜ್ ಮಾಡಿ ತೊಳೆಯೋದ್ರಿಂದ ನಿಮ್ಮ ಸ್ಕಿನ್ ಅನ್ನ ಆ ಬ್ಲ್ಯಾಕ್ನೆಸ್ ಏನಿದೆಯಲ್ಲ ಅದು ರೆಡ್ಯೂಸ್ ಆಗ್ತಾ ಬರುತ್ತೆ. ಅದಾದ್ಮೇಲೆ ನೀವು ಸ್ವಲ್ಪ ಮೊಸರು, ಬರೀ ಸ್ವಲ್ಪ ಮೊಸರನ್ನ ಕೈಯಲ್ಲಿ ತಗೊಂಡು ಜಸ್ಟ್ ಹಿಂಗೆ ರಬ್ ಮಾಡಿ ಆ ಬ್ಲ್ಯಾಕ್ನೆಸ್ ಎಲ್ಲಿದೆಯಲ್ಲ, ಆಲ್ ಓವರ್ ಎಲ್ಲ ಫೇಸ್ ಕಡೆನೂ ಆ ಬ್ಲ್ಯಾಕ್ನೆಸ್ ಎಲ್ಲಿ ಜಾಸ್ತಿ ಇದೆಯಲ್ಲ ಅಲ್ಲಿ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಮೊಸರಿನ ನೀರಿನಿಂದಾನು ತೊಳೆದ್ರೂ ಏನು ಅಡ್ಡಿ ಇಲ್ಲ. ಒಂದ್ 2-3 ನಿಮಿಷ ಚೆನ್ನಾಗಿ ಮಸಾಜ್ ಮಾಡಿ ಆಮೇಲೆ ನೀವು ನಾರ್ಮಲ್ ಆಗಿ ವಾಟರಿಂದ ವಾಶ್ ಮಾಡ್ಕೊಳ್ಬೋದು. ಮೊಸರಲ್ಲಿ ಲ್ಯಾಕ್ಟಿಕ್ ಆಸಿಡ್ ಇರುತ್ತೆ. ಲ್ಯಾಕ್ಟಿಕ್ ಆಸಿಡ್ ನಮ್ಮ ಸ್ಕಿನ್ ಅನ್ನ ಇನ್ಸ್ಟೆಂಟ್ ಆಗಿ ಬ್ರೈಟನ್ ಅಪ್ ಮಾಡೋದಕ್ಕೆ ಹೆಲ್ಪ್ ಆಗತ್ತೆ. ನೆಕ್ಸ್ಟ್ ಈಗ ಫೇಸ್ ಪ್ಯಾಕ್ ಹತ್ರ ಬರೋಣ. ಕತ್ ಹತ್ರ, ನೋಸ್ ಹತ್ರ ಎಲ್ಲಾ ಕಡೆನೂ ಒಂದು ಥಿನ್ ಲೇಯರ್ನ ಕರೆಕ್ಟ್ ಆಗಿ ಹಚ್ಕೊಂಡಾದ್ಮೇಲೆ ಅದೇ ಫೇಸ್ ಪ್ಯಾಕ್ ಅನ್ನ, ಹೇಗಿದ್ರು ನಾವು ಜಾಸ್ತಿನೇ ಫೇಸ್ ಪ್ಯಾಕ್ ಅನ್ನ ರೆಡಿ ಮಾಡಿದೀವಿ, ಅದೇ ಫೇಸ್ ಪ್ಯಾಕ್ ಅನ್ನ ಒಂದು ಥಿಕ್ ಲೇಯರ್ ಆಗಿ ಹಚ್ಕೊಳ್ಳಿ. ಅದ್ರ ಮೇಲೇನೆ ರೀಅಪ್ಲೈ ಮಾಡಿ. ರೀಅಪ್ಲೈ ಮಾಡಿ 15ರಿಂದ 20 ನಿಮಿಷ ಬಿಡಬೇಕು. ಇಷ್ಟೆಲ್ಲ ಮಾಡ್ತಿದ್ದೀರಾ ಅಂದಮೇಲೆ ಇಷ್ಟು ಟೈಮ್ ಕೊಟ್ಟಿಲ್ಲ ಅಂದ್ರೆ ಹೆಂಗೆ? ಇದನ್ನ ಪೂರ್ತಿ ಏನು ಒಣಗಿಸೋದು ಬೇಡ, ಜಸ್ಟ್ 80% ಅದು ಡ್ರೈ ಆಗಿದೆ ಅಂದಾಗ ನೀವು ಒಂದು ಮೈಕ್ರೋ ಫೈಬರ್ ಟವಲ್ನ ತಗೊಂಡು ಅದನ್ನ ವೆಟ್ ಮಾಡಿ ಆಮೇಲೆ ಅದನ್ನ ನೀಟಾಗಿ ವೈಪ್ ಆಫ್ ಮಾಡ್ಕೊಂಬಿಡಿ. ಯಾಕೆ ಪೂರ್ತಿ ಡ್ರೈ ಆಗೋದು ಬೇಡ ಅಂದ್ರೆ, ಪೂರ್ತಿಯಾಗಿ ಡ್ರೈ ಆಗಿಬಿಟ್ರೆ ನಮ್ಮ ಸ್ಕಿನ್ಗೆ ಫೈನ್ ಲೈನ್ಸ್ ಬರೋ ಅಂತ ಚಾನ್ಸಸ್ ಇರುತ್ತೆ. ಆ ಕಾರಣದಿಂದ ಅದನ್ನ ಪೂರ್ತಿಯಾಗಿ ಡ್ರೈ ಆಗೋದಕ್ಕೆ ಬಿಡಬೇಡಿ.
ನೆಕ್ಸ್ಟ್ ಅದನ್ನು ನೀಟಾಗಿ ಒರೆಸ್ಕೊಳ್ಳಿ. ಎಲ್ಲ ಕಡೆ ನೀಟಾಗಿ ಒರೆಸ್ಕೊಂಡಾದ್ಮೇಲೆ ನಿಮಗೆ ಏನಾದರೂ ಮತ್ತೆ ಸಣ್ಣ ಸಣ್ಣ ಕಣಗಳು ಇದೆ, ಸ್ವಲ್ಪ ಇರಿಟೇಟ್ ಅನ್ನಿಸ್ತಿರತ್ತೆ, ಅದಕ್ಕೆ ಲಾಸ್ಟ್ ಸ್ಟೆಪ್ ಅಂತ ಒಂದು 3 to 4 times normal ವಾಟರಲ್ಲಿ ನೀವು ಸ್ಪ್ಲಾಶ್ ಮಾಡ್ಕೊಂಬಿಡಿ ನೀಟಾಗಿ. ಅವಾಗ ನಿಮಗೂ ಸಮಾಧಾನ ಅನ್ಸತ್ತೆ. ಇದನ್ನ ವೈಪ್ ಆಫ್ ಮಾಡ್ತಿರುವಾಗ್ಲೇನೆ ನಿಮಗೆ ರಿಸಲ್ಟ್ ಕಾಣಿಸ್ಬಿಡತ್ತೆ. ಎಷ್ಟು ಗ್ಲೋಯಿಂಗ್, ಎಷ್ಟು ಬ್ರೈಟ್ ಆಗಿ ಕಾಣಿಸ್ತಿದೆ ನೋಡಿ. ನೀವು 7 ಡೇಸ್ ಇದನ್ನ ಟ್ರೈ ಮಾಡಿದ್ರೆ ಯಾವ ರೀತಿ ಗ್ಲೋ ಸಿಗ್ಬೋದು ಅನ್ನೋದನ್ನ ಊಹಿಸ್ಕೊಳ್ಳಿ. ಈ ರೀತಿಯಾಗಿ ನಮ್ಮ ಸ್ಕಿನ್ ಇನ್ಸ್ಟೆಂಟ್ ಆಗಿ ಗ್ಲೋಯಿಂಗ್, ಹೈಡ್ರೇಟಿಂಗ್ ಕಾಣಿಸುತ್ತೆ. ಸೊ ಡೆಫಿನೆಟ್ಲಿ ಈ DIYನ ಟ್ರೈ ಮಾಡಿ ರಿಸಲ್ಟ್ ಏನ್ ಬಂತು ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. 7 ಡೇಸ್ ನೀವು ಇದನ್ನ ಕಂಟಿನ್ಯೂಸ್ಲಿ ಟ್ರೈ ಮಾಡಿದ್ರೆ ನಿಮ್ಮ ಸ್ಕಿನ್ ಗ್ಲಾಸ್ ಸ್ಕಿನ್ ಆಗೋದನ್ನ ತಡೆಯೋದಕ್ಕೆ ಯಾರ ಕೈಯಿಂದಾನೂ ಸಾಧ್ಯ ಇಲ್ಲ. ಗ್ಲೋನ ಲಾಕ್ ಮಾಡಬೇಕು. ಒಂದು ರೋಸ್ ವಾಟರ್ ಅಥವಾ ನಿಮ್ಮ ಹತ್ರ ಯಾವುದೇ ಒಂದು ಟೋನರ್ ಇದ್ರೆ ಅದನ್ನ ನೀವು ಕೂಡ ಅಪ್ಲೈ ಮಾಡ್ಬೋದು. ನಾನಿಲ್ಲಿ ರೋಸ್ ವಾಟರನ್ನು ಅಪ್ಲೈ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಸ್ಪ್ರೇ ಮಾಡಿಕೊಂಡು ಆ ಗ್ಲೋ ಏನಿದೆಯಲ್ಲ ಅದನ್ನ ಲಾಕ್ ಮಾಡಿ. ಇದರ ಮೇಲೆ ನೀವು ಮಾಯಿಶ್ಚರೈಸರ್, ಸನ್ಸ್ಕ್ರೀನ್, ಮೇಕಪ್ ಏನ್ ಬೇಕು ಅದನ್ನ ಹಚ್ಕೊಳ್ಬೋದು. ಸೊ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Until then, enjoy your beautiful glass skin. Take care. Bye.